ಬಹಳ ವರ್ಷಗಳ ಹಿಂದೆ ಕಾವೇರ ಅನ್ನೋ ಒಬ್ಬ ರಾಜ ಇದ್ದ.
ಅವನು ಶಿವನ ಮಹಾಭಕ್ತ ಆಗಿದ್ದ.
ಅವನಿಗೆ ಮಕ್ಕಳೇ ಇಲ್ದಿರೋ ಕಾರಣ ಅವನು ಶಿವನಲ್ಲಿ ತಪಸ್ಸು ಮಾಡಿ ಅವನು ಕಾವೇರಿಯನ್ನ ಮಗಳನ್ನ ಪಡಿತಾನೆ.
ಅವನು ಕಾವೇರಿಯನ್ನ ತುಂಬಾ ಚೆನ್ನಾಗಿ ಬೆಳೆಸಲು ಪ್ರಾರಂಭ ಮಾಡ್ತಾನೆ. ಹೀಗೆ ವರ್ಷಗಳೇ ಕಳೆಯುತ್ತೆ ಮತ್ತೆ ಕಾವೇರಿ ಒಬ್ಬ ಸುಂದರ ಕುವರಿಯಾಗಿ ಬೆಳೀತಾಳೆ.
ನಂತರ ರಾಜ ಕಾವೇರನು ಮಗಳನ್ನ ಅಗಸ್ತ್ಯ ಎಂಬ ಋಷಿಗೆ ಮದುವೆ ಮಾಡಿಕೊಡ್ತಾನೆ.
ಅಗಸ್ತ್ಯರು ಮತ್ತು ಕಾವೇರಿ ಸಂತೋಷದಿಂದ ಜೀವನ ನಡೆಸುತ್ತಿರುತ್ತಾರೆ.
ಆದರೆ ಒಂದಿನ ಶೂರಪದ್ಮ ಎಂಬ ಭಯಾನಕ ರಾಕ್ಷಸ ದಕ್ಷಿಣದಲ್ಲಿ ಸುಳಿದಾಡುತ್ತಾ, ನದಿಗಳು ಬತ್ತಿ ಹೋಗುವ ಹಾಗೆ ಮಳೆಯನ್ನ ತಡೆಯುತ್ತಾ, ಅಲ್ಲಿನ ಜನರು ತೀವ್ರ ನೀರಿನ ಕೊರತೆಯಿಂದ ಬಳಲೋ ಹಾಗೆ ಮಾಡ್ತಾನೆ. ಒಂದು ದಿನ ಅಗಸ್ತ್ಯ ಋಷಿ ಸ್ನಾನಕ್ಕೆ ಹೊರಡುವ ಹಂತದಲ್ಲಿದ್ದಾಗ ತನ್ನ ಪತ್ನಿ ಕಾವೇರಿಯನ್ನು ಒಂಟಿಯಾಗಿ ಬಿಡುವ ಭಯದಿಂದ ಅವಳನ್ನು ನೀರಾಗಿ ಪರಿವರ್ತಿಸಲು ನಿರ್ಧರಿಸಿದರು. ನಂತರ ಅವರು ನೀರನ್ನು ಒಂದು ಕಮಂಡಲದಲ್ಲಿ ಇಟ್ಟರು. ಅಗಸ್ತ್ಯರು ಕಮಂಡಲವನ್ನು ನದಿಯ ದಡದಲ್ಲಿಟ್ಟು ನದಿಯನ್ನು ಪ್ರವೇಶಿಸಲು ಹೊರಟರು.
ಇದನ್ನು ನೋಡಿದ ಗಣಪತಿಯು ಕಾಗೆಯಾಗಿ ಬದಲಾದನು.
ಅವನು ಕಮಂಡಲವನ್ನು ನದಿಗೆ ತಳ್ಳಿದನು. ಇದರಿಂದಾಗಿ ಕಮಂಡಲದೊಳಗಿನ ಕಾವೇರಿ ಹರಿದು ನದಿಯಾದಳು.
ಹೀಗೆ ಕಾವೇರಿ ನದಿಯ ಉಗಮವಾಯಿತು.